Doctor soil ಉತ್ಪನ್ನಗಳನ್ನು ಸತತವಾಗಿ ಬಳಸ್ತಾ ಇದ್ದಾರೆ, ಬಹಳ ಕ್ರಮಬದ್ಧವಾಗಿ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಅವ್ರಿಗೆ ಯಶಸ್ಸು ಬರ್ತಾ ಇದೆ.
ನಾನು ಡಾಕ್ಟರ್ ಸಾಯಿಲ್ನ ಸತತವಾಗಿ 3 ವರ್ಷ ಬಳಸಿದ ಮೇಲೆ ಒಂದೇ ತರನಾದಂತ ಇಳುವರಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಹಚ್ಚ ವರ್ಷ ಏನ್ ಬಂದಿತ್ತು ಅದಕ್ಕಿಂತ 50% ರಿಂದ 60% ಅಂತೂ ಅಡಿಕೆ ಬಂದಿದ್ದು.
ಹ್ಮ್ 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 ಎಲೆ ಬಳ್ಳಿನಲ್ಲಿ ಏನಾದರೂ ಆದಾಯ ಬಂದಿದೆಯಾ?
ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ ನಾನು ಉತ್ತಮವಾಗಿದ್ದೀನಿ ಅಂತ ನನಗನ್ಸಿದೆ. 2-2.5 ಲಕ್ಷ ರೂಪಾಯಿ ವೀಳ್ಯದೆಲೆಯಲ್ಲಿ ಸಿಕ್ಕಿದೆ ಸರ್.
ನಮಸ್ಕಾರ ಎಲ್ರಿಗೂ. ನಾವು ಇಡೀ ಕರ್ನಾಟಕದಲ್ಲೇ ಒಂದು ಅಡಿಕೆ ಬೆಳೆಗೆ ದೊಡ್ಡ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಚನ್ನಗಿರಿ ತಾಲೂಕು ಗೊಪ್ಪೇನಹಳ್ಳಿ ಗ್ರಾಮದಲ್ಲಿದ್ದೇನೆ. ಈ ಒಬ್ಬ ವಿಶೇಷವಾಗಿದ್ದಂತಹ ಕೃಷಿಕರ ಜೊತೆಗಿದ್ದೇನೆ. ಅದ್ರ ಜೊತೆಗೆ ಇವರು ಮೂಲತಃ ಇಂಜಿನಿಯರಿಂಗ್ ಮೆಕ್ಯಾನಿಕಲ್ ಪದವಿಯನ್ನು ಪೂರೈಸಿ ನಂತರದಲ್ಲಿ ಈ ಒಂದು ಕೃಷಿಗೆ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಇಲ್ಲಿ ನಾನು ಈ ವಿಶೇಷವಾದಂಥದ್ದು ಏನು ಅಂತಂದರೆ, ಇವ್ರ ತೋಟದಲ್ಲಿ ಮಲ್ಟಿ ಕ್ರಾಪಿಂಗ್ ನಮಗೆ ತುಂಬ ಇವ್ರದ್ದು ಇಂಪ್ಯಾಕ್ಟ್ಫುಲ್ ಆಗಿದೆ. ಸೊ ಇವರು ಏನು ಮಾಡಿದ್ದಾರೆ, ನಾವು ಅವ್ರ ಜೊತೆನೆ ಮಾತಾಡ್ತಾ ಒಂದಿಷ್ಟು ಅವ್ರದ್ದು ಹೇಗೆ ಮಾಡಿದ್ದಾರೆ, ಅದ್ರದ್ದು ಯಶಸ್ಸುಗಳು ಏನು, ಅದು ಆದಾಯಕ್ಕೆ ಹೇಗೆ ಪೂರಕವಾಗಿ ಕೆಲಸ ಮಾಡಿದೆ ಅನ್ನೋದನ್ನು ಮಾತಾಡೋಣ. ನಮಸ್ಕಾರ ವಿಜಯಣ್ಣ.
ನಮಸ್ಕಾರ.
ತಾವು ಒಬ್ಬ ಮೂಲತಃ ಇಂಜಿನಿಯರಿಂಗ್ ಪದವೀಧರರಾಗಿ ನಂತರದಲ್ಲಿ ಒಂದು ಈ ಕೃಷಿಗೆ ತೊಡಗಿಸ್ಕೊಂಡಿದ್ದೀರ.
ಹೌದು
ಇದರಲ್ಲಿ ನಿಮಗೆ ಫಸ್ಟೇ ಕೇಳ್ಬಿಡ್ತೀನಿ, ತೃಪ್ತಿ ಇದೆಯಾ ಅಂತ?
ಹಾಂ ಸರ್, ತೃಪ್ತಿ ಇದೆ, ಸಂಪೂರ್ಣವಾಗಿ ತೃಪ್ತಿ ಇದೆ ಸರ್.
ವೆರಿ ಗುಡ್, ಅದು ಬೇಕಾಗಿರೋದು. ಯಾಕಂದರೆ ನಾವು ಯಾವುದನ್ನು ಪ್ರೀತಿಸ್ತೇವೆ ಅಲ್ಲಿ ನಮಗೆ ಯಶಸ್ಸು ಸಿಗ್ತಾ ಇರುತ್ತೆ.
ಹೌದು
ಸೊ ನೀವು ಬಹುಶಃ ಈ ಒಂದು ಕೃಷಿಯನ್ನು ಪ್ರೀತಿಸ್ತಾ ಇದ್ದೀರಾ, ಸೊ ಅದಕ್ಕೋಸ್ಕರ ನಿಮಗೆ ಅದು ಯಶಸ್ಸನ್ನು ಕೊಟ್ಟಿದೆ ಅಂತಕ್ಕಂಥದ್ದು ನನ್ನ ಆಶಯ ಇನ್ the beginning it self.
ಹೌದು ಸರ್,
ಅದ್ರ ಜೊತೆಗೆ ನನಗೆ ನೀವು ಏನು ಸುಮಾರು ಒಂದು 3 ವರ್ಷ ಆಯಿತು ನಾನು ನೀವು ಸಂಪರ್ಕಕ್ಕೆ ಬಂದು, ನಿಮ್ಮ ತೋಟಕ್ಕೆ ನಾನು ಮೊದಲು ಬಂದಿದ್ದೆ, ನಂತರದಲ್ಲಿ ಮತ್ತೊಂದು ಸರಿ ಬಂದಿದ್ದೆ, ಈಗ ಥರ್ಡ್ ಟೈಮ್
ಹೌದೌದು, 3 ವರ್ಷ ಆಯ್ತು. ಹಾಂ ಹೌದು, ನಾನು ಈ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡೋಕ್ಕೆ ಅಂತೇಳಿ ಬೇರೆಯವ್ರ ಕಡೆಯಿಂದ ತಿಳ್ಕೊಂಬಿಟ್ಟು ನಿಮ್ಮ ನನ್ನ ಫಸ್ಟ್ ನನ್ನ ಫೀಲ್ಡಿಗೆ ಕರ್ಕೊಂಬಂದು ತೋರಿಸಿ ಆಮೇಲೆ ನಾನು ಪ್ರಾಡಕ್ಟ್ ಯೂಸ್ ಮಾಡಿದ್ದು.
ಎಕ್ಸಾಕ್ಟ್ಲಿ. ಹೌದು ಬಂಧುಗಳೇ, ಇವರು dr soil ಉತ್ಪನ್ನಗಳನ್ನು ಸತತವಾಗಿ ಬಳಸ್ತಾ ಇದ್ದಾರೆ.
ಹಾಂ, 3 ವರ್ಷದ ಕೆಳಗೆ ನಿಮ್ಗೆ ಕರ್ಕೊಂಬಂದಿದ್ದು.
ಸೊ ಇದನ್ನ ಬಳಸೋದ್ರ ಜೊತೆಗೆ ಅವರು ಏನು ನಾವೇನು ಇನ್ಸ್ಟ್ರಕ್ಷನ್ಸ್ ಅಂದರೆ ಅವ್ರಿಗೂ ತುಂಬ ನಾಲೆಡ್ಜ್ ಇದೆ. ಸೊ ಅದನ್ನು ಹೇಗೆ ಮಾಡಿದರೆ ಅದು ಒಳ್ಳೇದಾಗುತ್ತೆ ಅನ್ನೋದನ್ನು ಭಾಳ ಕ್ರಮಬದ್ಧವಾಗಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವ್ರಿಗೆ ಯಶಸ್ಸು ಬರ್ತಾ ಇದೆ. ನಮಗೆ ಇಲ್ಲಿ ಅವ್ರದ್ದು ಇಲ್ಲಿ ಒಂದು ಏನು ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಬರೀ ಅಡಿಕೆಯ ತೋಟಕ್ಕೆ ಅಡಿಕೆಯನ್ನು ಅಷ್ಟೇ ಸೀಮಿತವಾಗಿ ಮಾಡ್ದೇನೆ ಬೇರೆಯ ಉಪಬೆಳೆಗಳನ್ನು ಬೆಳೆದ್ರೆ ಹೇಗೆ ಅದು ಆದಾಯಕ್ಕೆ ಪೂರಕವಾಗಿ ನಮಗೆ ಅದು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾತಾಡ್ತೀನಿ.
ವಿಜಯಣ್ಣ, ನೀವು ಇದನ್ನ ಸುಮಾರು ಒಂದು 650 ಗಿಡಗಳಿದೆ ಇದು ಅಲ್ವಾ?
ಹೌದು
ಸೊ ಇದರಲ್ಲಿ ಎಷ್ಟು ವರ್ಷದಿಂದ ಎಲೆ ಬೆಳ್ಳೆಯನ್ನು ಹಾಕಿದ್ರಿ?
ಸರ್, ನಮ್ಮದು ಅಡಿಕೆ ತೋಟ ಬಂದ್ಬಿಟ್ಟು 13 ವರ್ಷದ ಗಿಡ.
Very good.
ಅದ್ರ ಜೊತೆಗೆ ನಾವೇನ್ ಮಾಡಿದ್ವಿ, ಫಸ್ಟಿಗೆ 3 ವರ್ಷ ಆದಮೇಲೆ, ಅಡಿಕೆ ಕಟ್ಟಿ 3 ವರ್ಷ ಆದಮೇಲೆ ಒಳಗಡೆ ಮುಂಡಿಗೆ ಗಿಡ ಅಂತ ಬರುತ್ತೆ, ಅದನ್ನ ಹಾಕೊಂಡ್ಬಿಟ್ಟು ಎಲೆ ಬಳ್ಳಿ ಹಾಕಿದ್ವಿ.
ಹೌದು, ಮುಂಡ.
ಅದನ್ನ ಆಮೇಲೆ ಅಡಿಕೆ ಗಿಡ ದೊಡ್ಡದಾದ್ಮೇಲೆ ಅಡಿಕೆ ಗಿಡಕ್ಕೆ ಕಬ್ಸಿರೋದು ಸರ್.
ಅಡಿಕೆ ಗಬ್ಸಿರೋದು
ಹೆಚ್ಚು ಕಡಿಮೆ 10 ವರ್ಷದಿಂದ ಬಳ್ಳಿ ಮೇಂಟೈನ್ ಮಾಡಿದ್ದೀವಿ ಸರ್ ಈ ತೋಟದಲ್ಲಿ.
ಮೇಂಟೈನ್ ಮಾಡಿದ್ದೀರಾ. ಸೊ ನಾನು
ಯಾಕೆ ಅಂದರೆ ನಾವು ಮೂಲತಃ ಎಲೆಬಳ್ಳಿ ವ್ಯಾಪಾರಸ್ಥರು ಸರ್.
ಓ
ನಮ್ಮ ತಂದೆ ನಮ್ಮ ತಂದೆಯ ತಂದೆ ಅಂದರೆ ನಮ್ಮ ತಾತನ ಕಾಲದಿಂದ ವಿಳೆದೆಲೆ ವ್ಯಾಪಾರಸ್ಥರು.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಕಾರಣದಿಂದಾಗಿ ವಿಳೆದೆಲೆ ನಮ್ಮ ಕೈ ಹಿಡ್ದಿದೆ. ಹಂಗಾಗಿ ಅದು ಅಡಿಕೆ ಜೊತೆಗೆ ವಿಳೆದೆಲೆನೂ ಕೆಲಸ ಮಾಡ್ತಾ ಇದೀವಿ ಸರ್.
ನಾನು ಬರೀ ಒಂದು ಆದಾಯದ ದೃಷ್ಟಿಕೋನದಲ್ಲಿ ಇದು ಎರಡು ಬೆಳೆಗಳನ್ನು ನಾವು ಮಾತಾಡೋದಾದರೆ, ಲಾಸ್ಟ್ ಇಯರು ಎಲ್ಲ ಕಡೆನೂ ಇಳುವರಿ ತುಂಬ ಕಡಿಮೆ ಆಯಿತು.
ಹಾಂ, ಹೌದು ಸರ್, ಹೌದು.
ಆದರೆ ನಿಮಗೆ ಅಡಿಕೆನಲ್ಲಿ ಎಷ್ಟು ಬಂತು ಈ ಒಂದು ಎಕರೆನಲ್ಲಿ? ಒಂದು ಎಕರೆ ಇದೆಯಾ? 1.25 ಎಕರೆ? ಒಂದು ಎಕರೆ ಸ್ವಲ್ಪ ಅಲ್ಲ, 6 ಎಕರೆ 600 ಗಿಡ.
ಒಂದೇ ಇಲ್ಲ ಸರ್, ಒಂದೇ ಎಕರೆನೇ ಸರ್. 600 ಗಿಡ ಒಂದ್ ಎಕರೆಗಿಂತ ಕಡಿಮೆ ಬರುತ್ತೆ. ಯಾಕೆಂದ್ರೆ ನಾನು ಸ್ವಲ್ಪ ದಾಯ ಕಡಿಮೆ ಮಾಡಿ ಕಟ್ಟಿರೋದ್ರಿಂದ ನಮ್ದು ಅದು ಜಾಸ್ತಿ ಗಿಡ ಹಿಡ್ದಿದೆ.
ಓಕೆ ಓಕೆ, ಹಾಂ, ಹೌದೌದು.
ಹಾಂ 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 ಸರ್, ನಾನು ಈ ದಾಯ ಮಾಡಿರೋದನ್ನ ಒಂದು ಕಾರಣ ಹೇಳ್ತೀನಿ.
ನಾವಿಲ್ಲಿ ವಿಶೇಷವಾಗಿ ಗಮನಿಸ್ತಾ ಇದ್ದೇವೆ, ಇದು ವಿಶೇಷ ದಾಯ ಇದೆ. ಸೊ ಇಲ್ಲಿಂದ ಇಲ್ಲಿಗೆ
ನಮ್ಮ ತಂದೆಯವ್ರು ಮಾಡಿರೋದು ದಾಯ ಇದು.
ಹಾಂ ಹ್ಞೂ ಹಾಂ ಹಾಂ
ಈ ದಾಯದ ಕಾರಣ ಹೇಳ್ತೀನಿ. ಇದು 8 ಅಡಿ ಇದೆ, ಅದು 4 ಅಡಿ ಇದೆ. ಕಾರಣ ಇಷ್ಟೇ ಸರ್, ಬೇಸಿಗೆ ಒಳ್ಳೆ ಬರಗಾಲದಲ್ಲಿ ಏನಾಗುತ್ತೆ, ನಾವು ಅಷ್ಟಕ್ಕೂ ನೀರನ್ನ ಒದಗ್ಸಕ್ಕಾಗೋದಿಲ್ಲ.
ಹ್ಞೂ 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 ಹಾಂ
ಹೋದ ವರ್ಷ ಆಗಿದ್ದ ಅದೇ ಕಥೆನೇ, ನಮಗೆ ಅಷ್ಟೂ ನೆನ್ಸಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಏನ್ ಮಾಡಿದ್ವಿ ನಾವು, ಟ್ಯೂಬ್ನಷ್ಟು ಆ 4 ಅಡಿ ದಾಯ ಇದೆಯಲ್ಲ ಆ ಜಾಗಕ್ಕೆ ಇಟ್ವಿ.
ಹಾಂ
ಅದಷ್ಟು ನೆನ್ಕೊಂಡ್ರೆ ಸಾಕು, ಗಿಡ ಉಳ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಏನ್ ಮಾಡಿದ್ವಿ, ಆ ಜಾಗಕ್ಕೆ ಅಷ್ಟಕ್ಕೂ ಮುಚ್ಚಿಗೆ ಹಾಕ್ಬಿಟ್ವಿ ಬಿದ್ದಂತ ಗರೆನ.
ಹ್ಞೂ ಹ್ಞೂ ಹಾಂ,
ಅದು ಕೆಳಗಡೆ ಹಸಿ ಆರೋದಿಲ್ಲ, ಆ ಕಾರಣಕ್ಕೆ ಕಡಿಮೆ ನೀರು ಕುಡಿಯುತ್ತೆ,
ಎಂಥ ಪಾಯಿಂಟ್ ಗೊತ್ತಾ ಇದು? ನೋಡಿ, ಇದು ನಿಜವಾಗ್ಲೂ ಬೇರೆಯವರು. ಸೊ ನಾನು ಕೂಡ ನನ್ನ ತೋಟದಲ್ಲಿ ಈ ವರ್ಷ ಅಳವಡಿಸ್ಕೊಂಡಿದ್ದೀನಿ. ಏನು ಮಾಡಿದ್ದೀನಿ ಅಂದರೆ, ನಾನು ಕೇವಲ ಒಂದು ಸಾಲಿಗೆ ಅಷ್ಟೇ ಕೊಡ್ತಾ ಇದ್ದೀನಿ, ಒಂದು ಸಾಲಿಗೆ ಬಿಟ್ಟು ನೆಕ್ಸ್ಟ್ ಸಾಲಿಗೆ ಕೊಡ್ತಾ ಇದ್ದೀನಿ. ಅಂದರೆ ಒಂದು ಎಕ್ಸ್ಪೆರಿಮೆಂಟ್ಗಳನ್ನು ಯಾಕೆ ಮಾಡಬೇಕು ಅಂತಂದರೆ, ನಮಗೆ ಅಷ್ಟೇ ನೀರು ಬೇಕು ತೋಟ ಮೇಂಟೈನ್ ಮಾಡೋದಕ್ಕೆ, ಇಷ್ಟೇ ನೀರು ಬೇಕು, ನಾನು ಹಾಕೊಟ್ರೇ ಸಾಧ್ಯ ಅಷ್ಟೇ ಅಂತಕ್ಕಂಥ ಒಂದು ಏನು ಪ್ರೀಸೆಟ್ ಮೈಂಡ್ ಇದೆ, ಅದರಿಂದ ನಾವು ಹೊರಗೆ ಬರಬೇಕು. ಸೊ ಇದಕ್ಕೆ ನೋಡಿ, ಇದು ಪೂರಕವಾಗಿ ಅದ್ಭುತವಾದಂಥ ಇವರು ಕ್ರಿಯೆ ಇದು. ಅಂದರೆ 4 ಅಡಿಗೆ 2 ಗಿಡ ಹಾಕಿದ್ದಾರೆ, ಮತ್ತು 8 ಅಡಿಗೆ ಹಾಕಿದ್ದಾರೆ, ಮತ್ತು 4 ಅಡಿಗೆ ಹಾಕಿದ್ದಾರೆ. ಸೊ ಇದು ಇವರಿಗೆ ಗಿಡಗಳು ಹೆಚ್ಚು ಬೀಳೋದಕ್ಕೆ ಕಾರಣ ಆಯಿತು, ಅದ್ರ ಜೊತೆ ನೀರು.
ಗಿಡಗಳು ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ನೆರಳು ಬೀಳುತ್ತಲ್ಲ ಸರ್, ಆ ಕಾರಣದಿಂದ ನೆಲ ಒಣಗೋದಿಲ್ಲ, ನೀರು ಕಡಿಮೆ ನೀರು ಕೇಳುತ್ತೆ.
ಹಾಂ, ಎಕ್ಸಾಕ್ಟ್ಲಿ. ಸೊ ಇದು ಒಂದು ಅದ್ಭುತವಾದಂಥ ಒಂದು ಕಾನ್ಸೆಪ್ಟನ್ನು ಅವಳು ಅಳವಡಿಸ್ಕೊಂಡಿದ್ದಾರೆ.
ಇದು ಕಾರಣ ಇಷ್ಟೇ ಸರ್. 2003-04ರಲ್ಲಿ ಬರಗಾಲ ಬಂತಲ್ಲ, ಆ ಟೈಮಲ್ಲಿ ನಮ್ ದೊಡ್ಡದಾಯ ಇತ್ತು, ಗಿಡ ಕಡ್ದು ಬಿಟ್ವಿ.
ಅದು ಹಾಂ ಹಾಂ
ಹಂಗಾಗಿ ಮತ್ತೆ ಹೊಸ್ದಾಗಿ ಗಿಡ ಕಟ್ಬೇಕಾರೆ 2011ರಲ್ಲಿ ಮತ್ತೆ ತೋಟ ಕಟ್ಬೇಕಾರೆ ಆ ತಪ್ಪನ್ನು ಮಾಡೋದು ಬೇಡ ಅಂತೇಳಿ ನಮ್ಮ ತಂದೆಯವರು ಈ ತರ ಮಾಡಿದ್ರು.
ಹ್ಞೂ ಒಳ್ಳೆ ಕೆಲಸ ಮಾಡಿದ್ದಾರೆ, ಅದರಿಂದ ನಿಮ್ಗೆ ಅನುಕೂಲ ಆಗಿದೆ ಅಲ್ವಾ?
ಹೌದು ಸರ್, ಹೌದು.
ಸೊ ಇದನ್ನು ಯಾರು ಬೇಕಾದ್ರೂ ಬಳಸ್ಕೊಳ್ಬೋದು ಈ ಥರದ್ದು.
ಎರಡು ಬರಗಾಲನ ತೆಗೆದಿದ್ದೀವಿ ಸರ್. 2018, 17, 18ರಲ್ಲೂ ಸಮೇತ ತೋಟ ಉಳಿಸ್ಕೊಂಡಿದೀವಿ.
ಹ್ಞೂ ಹ್ಞೂ
2024ರಲ್ಲೂ ತೋಟ ಉಳಿಸ್ಕೊಂಡಿದೀವಿ ಕಡಿಮೆ ನೀರಲ್ಲಿ.
ವೆರಿ ಗುಡ್, ವೆರಿ ಗುಡ್. ಇದು ಒಂದು ಪಾಯಿಂಟು. ಈಗ ನಾನು ನೇರವಾಗಿ ಅಡಿಕೆ ಇಳುವರಿ ಬಗ್ಗೆ ಬರ್ತೀನಿ.
ಹಾಂ ಸರ್.
ನಿಮಗೆ ಅಡಿಕೆ ಇಳುವರಿ dr soil ಉತ್ಪನ್ನಗಳನ್ನು ಬಳಸ್ತಾ ಇದ್ದೀರಾ, ಸಾಯಿಲ್ ನಿಮಗೆ ರೆಜುನೇಟ್ ಆಗಿದೆ, ತುಂಬ ಚೆನ್ನಾಗಾಗಿದೆ.
ಹಾಂ ಸರ್. ಹಾಂ ಸರ್. ಹಾಂ,
ಸೊ ಸ್ಲರಿಗಳನ್ನು ಕೂಡ ನೀವು ಹೆಚ್ಚೆಚ್ಚು ಮಾಡ್ತಾ ಇದ್ದೀರಾ.
ಮಾಡ್ತಾ ಇದ್ದೀನಿ, ಹೌದು.
ಸೊ ನಿಮಗೆ ಅಡಿಕೆ ಇಳುವರಿ ಲಾಸ್ಟ್ ಇಯರ್ ಎಲ್ಲ ಕಡೆನೂ ಕಡಿಮೆ ಆಯಿತು, ನಿಮ್ದು ಹೇಗಾಯಿತು?
ಹಾಂ ಸರ್, ಇದಕ್ಕೆ ಒಂದು ಪೂರಕವಾದಂಥ ಉತ್ತರವನ್ನು ಕರೆಕ್ಟಾಗಿ ಕೊಡ್ತೀನಿ ಕೇಳಿ.
ಹಾಂ.
ನಮ್ಮ ತಂದೆಯವರು ಏನು ಮಾಡಿದ್ರು, ವಡ್ನಾಳಿಂದ ಕೆರೆ ಮಣ್ಣು ಏರ್ಸಿದ್ರು. ಆ ಟೈಮಲ್ಲಿ ಈಗ ನಾವೇನು ನಿಂತಿದ್ವಿ, ಇಲ್ಲಿಂದ ಮೇಲ್ಗಡೆಗೆ ಮಣ್ಣು ಜಾಸ್ತಿ ಬಿತ್ತು, ಇಲ್ಲಿಂದ ಕೆಳಗಡೆಗೆ ಮಣ್ಣು ಕಡಿಮೆ ಬಿತ್ತು.
ಹ್ಞೂ
ಅದೇನಾಯ್ತು, ಇಲ್ಲಿಂದ ಈ ಕಡೆಗೆ ಇಳುವರಿ ಚೆನ್ನಾಗಿ ಬರ್ತಿತ್ತು. ಮೊದಲನೇ ವರ್ಷ ಅಡಿಕೆ ಬಿಟ್ಟಾಗ ಇಲ್ಲಿಂದ ಈ ಕಡೆಗೆ ಇಳುವರಿ ಚೆನ್ನಾಗಿದ್ದಿದ್ದು, ಮಣ್ಣು ಹಾಕಿದ್ಮೇಲೆ ಇಲ್ಲಿ ಇಳುವರಿ ಕಡಿಮೆ ಆಯ್ತು.
ಹ್ಞೂ ಹ್ಞೂ
ನಾನು ಡಾಕ್ಟರ್ ಸಾಯಿಲ್ನ ಸತತವಾಗಿ 3 ವರ್ಷ ಬಳಸಿದ್ಮೇಲೆ ಇಲ್ಲಿದಕ್ಕೂ ಇಲ್ಲಿದಕ್ಕೂ ಈ ಕಡೆನೇ ಉತ್ತಮವಾದಂಥ ಬೆಳೆ. dr soil ಬಳಸಕ್ಕೆ ರೆಜುನೇಟ್ ಆಗಿ ಅಷ್ಟು ಸಮೇತ ಒಂದೇ ತರನಾದಂಥ ಇಳುವರಿ ಬರ್ತಾ ಇದೆ.
ಸಾಯಿಲ್ ರೆಜುನೇಟ್ ಆಗಿದೆ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಹೋದ ವರ್ಷ ಎಷ್ಟೋ ಜನದ್ದು ಇಳುವರಿ 50%ಗಿಂತ ಕಡಿಮೆ ಬಂದಿದೆ.
ಎಕ್ಸಾಕ್ಟ್ಲಿ.
ನಂದು 50ರಿಂದ 60% ಇಳುವರಿ ಬಂದಿದೆ ಸರ್.
Okay okay.
ನೀರು ಕಡಿಮೆ ಇದ್ರು ಸಮೇತ ನಾನು ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ ನೀರು ಕಡಿಮೆ ಕೊಟ್ಟಿದ್ದೀನಿ ನಾನು, ಅಂದ್ರೂ ಸಮೇತ ನನಗೆ 50ರಿಂದ 60% ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ ನಾನು ಉತ್ತಮವಾಗಿದ್ದೀನಿ ಅಂತ ನನಗೆ ಅನ್ಸಿದೆ.
ಹಾಂ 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 ಹಾಂ. ಹ್ಞೂ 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 ಹ್ಞೂ. ನಿಮಗೆ ಎಲೆ ಬಳ್ಳಿನಲ್ಲಿ ಏನಾದರೂ ಆದಾಯ ಬಂದಿದೆಯಾ?
ಉತ್ತಮವಾದ ಆದಾಯ ಸಿಗ್ತಿದೆ ಸರ್ ಎಲೆಬಳ್ಳಿ.
ಲಾಸ್ಟ್ ಇಯರು ಎಲೆಗೆ, ವೀಳ್ಯದೆಲೆಗೆ ಅದ್ಭುತವಾದಂಥ ರೇಟ್ ಸಿಕ್ತು.
ಹಾಂ, ಲಾಸ್ಟ್ ಇಯರ್ ಅಂದ್ರೆ ಹಾಂ ರೇಟ್ ಇತ್ತು, ಹೌದೌದು.
ಏನೋ ಒಂದೊಂದು 2 ರೂಪಾಯಿಗೆ ಒಂದು ಎಲೆ ತನಕನೂ ಮಾರಾಟ ಅಂಗಡಿನಲ್ಲಿ ಸಿಗುತ್ತೆ, ಅಂಗಡಿನಲ್ಲಿ ಸಿಗ್ತಾ ಇತ್ತು.
ಹಾಂ, ಅಂದ್ರೆ ಅಲ್ಲಿ ಮಾರಾಟ ಮಾರಾರು ಮಾಡ್ತಾರೆ ಸರ್. ಹಾಂ, ಹೌದು
ಯಾಕಂದ್ರೆ ಮತ್ತೆ ಅದು ಸಣ್ಣ ಸಣ್ಣ ಎಲೆಗಳು, ಅದು ಅದರಲ್ಲೂ ತುಂಬ ಇದ್ರದ್ದು ಸಣ್ಣ ಎಲೆಗಳನ್ನು ಇರ್ತಿತ್ತು.
ಹೌದು ಹೌದು. ಇಲ್ಲಿ ನಮ್ದ್ರಲ್ಲಿ ಪರವಾಗಿಲ್ಲ ಸರ್, ಎಲೆ ಉತ್ತಮವಾಗೇ ಇತ್ತು ಇಳುವರಿ.
ಹಾಂ, ಓಕೆ.
ನಿಮಗೆ ನಾನು ಎಕ್ಸಾಂಪಲ್ ತೋರಿಸ್ಬೋದು, ಬಟ್ ಇನ್ನೊಂದು ಸ್ವಲ್ಪ ಕೆಳಗೆ ಹೋಗ್ಬೇಕು.
ಹಾಂ,
ಅಲ್ಲಿ ನಮ್ಮ ಅಣ್ಣ ಮೇಂಟೈನ್ ಮಾಡಿರೋದಿದೆ ಕೆಳಗಡೆ, ಅವ್ರದ್ದು ಇಷ್ಟಿದೆ ಎಲೆ.
ಓಕೆ ಓಕೆ. ಹಾಂ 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 ಹಾಂ.
ಇಲ್ಲೇ ನೋಡ್ರಿ ನಮ್ದು ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಎಲೆ.
ಒಂದು 4 ಇದನ್ನು ಕೀಳ್ಬೋದಾ?
ಕೊಯ್ ತಿಂತಾವಳಿ ಸರ್. ಅದಕ್ಕೆ
ಕೊಯ್ಲಿ ಅಂದರೆ ಆಮೇಲೆ ನಮಗೆ ಇನ್ನೊಂದು ಏನಂತಂದರೆ, ನಿಮಗೆ ಇದರಲ್ಲಿ ಎಷ್ಟು ಇಳುವರಿ ಬಂದಿದೆ ಸರ್ 600 ಗಿಡದಲ್ಲಿ?
ಸರ್ 600 ಗಿಡ ನಮ್ದು ಇನ್ನು ಸಿಂಬೆ ಬಳ್ಳಿ, ಅಂದ್ರೆ ಪೂರ್ತಿ ದೊಡ್ಡ ಬಳ್ಳಿ ಅಲ್ಲ, ಪೂರ್ತಿ ಸಿಂಬೆ ಬಳ್ಳಿನೂ ಅಲ್ಲ, ಮೀಡಿಯಂ ಬಳ್ಳಿ.
ಇದು ಹಾಂ ಹಾಂ.
ಆದ್ರಿಂದ 600 ಗುಣೆಗೆ ಹೋದ್ ಕೊಯ್ಲು ಸ್ವಲ್ಪ ಮಟ್ಟಿಗೆ ಇದು ಒಂದ್ ವರ್ಷದ ಆದಾಯ ಹಂಗೆ ಹೇಳಕ್ಕಾಗಲ್ಲ ಸರ್.
ನಾನು ಒಂದು ವರ್ಷದ್ದು ಹೇಳ್ಬಿಡಿ ನನಗೆ ಆದಾಯನ.
ಯಾಕೆಂದ್ರೆ ನಾವು ಕೊಯ್ಲಿಂದ ಆದಾಯ ಲೆಕ್ಕ ಇಟ್ಕೊಳ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ವರ್ಷ ಕೊಯ್ಲು ಕೊಟ್ಬಿಟ್ರೆ ಆದಾಯ ಗೊತ್ತಾಗುತ್ತೆ. ಯಾಕೆಂದ್ರೆ ನಾವೇ ಮಾಡೋದ್ರಿಂದ ನಮ್ದೇ ಕೊಯ್ಲು ಇದ್ದಿರೋದ್ರಿಂದ ಕೊಯ್ಲಿಂದ ನೋಡ್ಕೊಳ್ತೀವಿ ಅಷ್ಟೇ ನಾವು.
ಹ್ಞೂ
ಹಂಗಾಗಿ ಒಂದೇ ಸತಿ ನಮಗೆ ಗೊತ್ತಾಗಲ್ಲ ವರ್ಷದ್ದು. ಒಟ್ಟು ಹೋದ್ ಕೊಯ್ಲು ಉತ್ತಮವಾದ ಆದಾಯ ಸಿಕ್ಕಿದೆ ಸರ್.
ಹ್ಞೂ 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 ಹ್ಞೂ. ಒಟ್ಟು ನಿಮಗೆ ಒಂದು ಎಕರೆನಲ್ಲಿ ಎಷ್ಟು ಅಂದಾಜು ಹೇಳಿ ಹಂಗೆ ಒಂಚೂರು ಎಷ್ಟು ಸಿಕ್ಕಿರ್ಬೋದು
ಅಂದಾಜು ಒಂದು 2-2.5 ಲಕ್ಷ ರೂಪಾಯಿ ವೀಳ್ಯದೆಲೆಯಲ್ಲಿ ಸಿಕ್ಕಿದೆ ಸರ್.
ಒಂದು ವರ್ಷಕ್ಕೆ?
ಒಂದು ವರ್ಷಕ್ಕೆ ಸಿಗುತ್ತೆ.
ಓಕೆ.
ಹಾ, ಎಲೆ ಬಳ್ಳಿ ಹಿಂಗಿದ್ರೆ, ಈ ಥರ ಮೇಂಟೈನ್ ಆಗಿದ್ರೆ ಸಿಗುತ್ತೆ.
ನಿಮಗೆ ನೋಡಿ, ಹಾಂ ಹಾಂ, ಶೋರ್ ಶೋರ್, ಒಳ್ಳೇದು. ಅಂದರೆ ನೋಡಿ, ನಾವು ಕೇವಲ ಬರೀ ಅಡಿಕೆ ಮೇಲೆ ಡಿಪೆಂಡ್ ಆಗೋದ್ರ ಬದಲು ಅಂದರೆ ಲ್ಯಾಂಡ್ ಪ್ರೊಡಕ್ಟಿವಿಟಿ ಅಂತೀವಿ.
ಹೌದು.
ಸೊ ಇದೇ ಒಂದು ಅಡಿ ಜಾಗದಲ್ಲಿ ನೀವು ಎರಡು ರೀತಿಯ ಆದಾಯವನ್ನು ಗಳಿಸ್ಕೊಂಡಂಗಿದು ಅಲ್ವಾ?
ಹ್ಮ್, ಹೌದು ಸರ್.
ಬರೀ ಅಡಿಕೆ ಇದ್ದಿದ್ರೆ ಬರೀ ಅಡಿಕೆ ಅಷ್ಟೇ ಇದು ಪ್ರೊಡಕ್ಟಿವ್ ಆಗ್ತಾಯಿತ್ತು ಲ್ಯಾಂಡ್.
ಅಡಿಕೆ ಅಷ್ಟೇ ಬರುತ್ತೆ. ಹೌದು ಹೌದು
ಸೊ ಲ್ಯಾಂಡ್ ಪ್ರೊಡಕ್ಟಿವಿಟಿನ ಇನ್ಕ್ರೀಸ್ ಮಾಡಿರೋದು ಈ ಒಂದು ಉಪಬೆಳೆ.
ಹೌದು ಸರ್.
ಸೊ ಇದಕ್ಕೆ ಹೆಚ್ಚಿನ ನಿರ್ವಹಣೆ ಏನಿಲ್ಲ. ಈಗ ಅದಕ್ಕೆ ಕೊಡೋ ನೀರನ್ನ ಇದಕ್ಕೆ ಕೊಡ್ತಾ ಇದ್ದೀರಾ, ಅದಕ್ಕೆ ಗೊಬ್ಬರ ಕೊಟ್ಟಾಗ್ಲೇ ಇದಕ್ಕೆ ಗೊಬ್ಬರ ಕೊಡ್ತಿದ್ದೀವಿ.
ಇದಕ್ಕೂ ಕೊಡೋದು ಅದಕ್ಕೆ ಕೊಡೋ ಗೊಬ್ಬರನೇ ಇದು. ಹೌದು ಹೌದು
ಸೊ ಸಪರೇಟಾಗಿ ಮಾಡದೇ ಇದ್ರೂ ಕೂಡ ಅಲ್ಲೇನೆ ಅದನ್ನೇ ಮ್ಯಾನೇಜ್ಮೆಂಟ್ ಖರ್ಚು ಉಳಿಯುತ್ತೆ. ಸೊ ಎಕ್ಸ್ಟ್ರಾ ಎಫರ್ಟ್ಸ್ಗಳು ಕಡಿಮೆ ಆಗುತ್ತೆ. ಕಳೆ ನಿರ್ವಹಣೆ ಇರ್ಬೋದು, ನೀರು ನಿರ್ವಹಣೆ ಇರ್ಬೋದು, ಟೋಟಲ್ ಮ್ಯಾನೇಜ್ಮೆಂಟ್ ಅದು ಎಲ್ಲದೂ ಕೂಡ ಎರಡಕ್ಕೂ ಸೇರಿಸಿ ಒಂದೇ ಸರಿ ಮಾಡೋದ್ರಿಂದ ಇದರಲ್ಲೂ ಕೂಡ ಒಂದು ಉಳಿತಾಯ ಆಗೋದ್ರಿಂದ.
ಹೌದು ಹೌದು, ನಮಗೆ ಖರ್ಚು ಅದು ಒಂದಕ್ಕೆ ಮಾಡೋ ಖರ್ಚು ಎರಡಕ್ಕೆ ಮಾಡಿರ್ತೀವಲ್ಲ, ಅದಂಗಾಗಿ ಖರ್ಚು ಕಡಿಮೆ ಆಗುತ್ತೆ ಸರ್.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಆಮೇಲೆ ಇನ್ನೊಂದೇನಾಗುತ್ತೆ ಗೊತ್ತಾ ಸರ್, ಅಡಿಕೆ ಬೆಳೆದು ನಮಗೆ ದುಡ್ಡು ಅಷ್ಟು ಉಳಿಯುತ್ತೆ. ಈ ವಿಳೆದೆಲೆ ಬೆಳೆದೇನಾಗುತ್ತೆ, ಮನೆ ಖರ್ಚನ್ನು ತುಗಿಸ್ಕೊಂಡು ಹೋಗುತ್ತೆ, ತೋಟದ ಖರ್ಚನ್ನು ತುಗಿಸ್ಕೊಂಡು ಹೋಗುತ್ತೆ
ನಿಮಗೆ ವೆರಿ ಗುಡ್. ಅದೇ ಬೇಕಾಗಿರೋದು. ಸೊ ನಮಗೆ ನೋಡಿ, ನಮ್ಮದು ಪಾಯಿಂಟ್ ಸ್ಟ್ರೆಸ್ ಮಾಡಿ ಹೇಳ್ತಾ ಇರೋದು ಬಂಧುಗಳೇ, ಯಾರು ಒಂದು ಸ್ವಲ್ಪ ಒಂದು ಎಕರೆ ನಷ್ಟ ಆದ್ರೂ ಕೂಡ, ಕನಿಷ್ಠ ಒಂದು ಎಕರೆ ನಷ್ಟ ಆದ್ರೂ ಎಲೆ ಬೆಳೆ ಮತ್ತು ಯಾವುದೇ ಬೇರೆ ಉಪಬೆಳೆನ, ಈಗ ಅಲ್ಲಿ ಪಾಂಡವಮಟ್ಟಿನಲ್ಲಿ ಮಾತಾಡೋಂಥ ಮಂಜಣ್ಣ ಅವ್ರದ್ದು ಬಾಳೆ, ಸೊ ಹೀಗೆ ಮಾಡ್ತಾ ಇದ್ರೆ ಖಂಡಿತ ಅದರಿಂದ ನಮಗೆ ತ್ಯಾಜ್ಯಗಳು ಸಿಗುತ್ತೆ, ಮತ್ತು ಆದಾಯನೂ ಮೇಂಟೆನೆನ್ಸ್ ಖರ್ಚು ಕೂಡ ಅದನ್ನು ನಿರ್ವಹಣೆ ಮಾಡೋದ್ರಿಂದ ನಮಗೆ ನಿಜವಾಗ್ಲೂ ಅದು ಒಂದು ದೊಡ್ಡ ಒಂದು ಆರ್ಥಿಕವಾದಂಥ ಸಪೋರ್ಟನ್ನು ಕೊಡುತ್ತೆ. ಲ್ಯಾಂಡು ಪ್ರೊಡಕ್ಟಿವ್ ಆಗುತ್ತೆ, ಹೆಚ್ಚೆಚ್ಚು ಪ್ರೊಡಕ್ಟಿವ್ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಏನು ನೋಡಿ, ನೀವೊಂದು 4 ಎಲೆನ ಅಷ್ಟೊತ್ತಿಗೆ ಇದನ್ನು ಮಾಡಿಬಿಡಿ. ಇವರು ಸ್ಕಿಲ್ಡ್ ಏನದು, ತಾವು ಬರೀ ಎಂಜಿನಿಯರಿಂಗ್ ನಲ್ಲಿ ಅಷ್ಟೇ ಸ್ಕಿಲ್ಡ್ ಅಲ್ಲ ಅವರು, ಈ ಎಲೆ ಬಳ್ಳಿನಲ್ಲೂ ಕೂಡ ಇವರು ಅದ್ಭುತವಾದಂಥ ನಿರ್ವಹಣೆ ಮಾಡ್ತಾರೆ. ನೋಡಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಅದ್ರ ಬಗ್ಗೆ ಒಂಚೂರು ಹೇಳ್ಬಿಡಿ ಸರ್ ಇದು.
ಸರ್.
ಹಾಂ ಹಾಂ ಹಾಂ
ಇದು ಎಲೆ ಉಗುರು ಅಂತ ಹೇಳ್ಬಿಟ್ಟು ಎಲೆ ಕಟ್ ಮಾಡ್ಲಿಕ್ಕೆ ಅಂತಾನೆ ಇರುತ್ತೆ.
ಹಾಂ ಹಾಂ ಹಾಂ
ಇದ್ರಲ್ಲೇ ನಾವು ಕಟ್ ಮಾಡೋದು. ಬರೀ ಖಾಲಿ ಉಗುರಲ್ಲಿ ಕಟ್ ಮಾಡಿದ್ರೆ ಏನಾಗುತ್ತೆ, ನಂಜಾಗತ್ತೆ,
ಹಾಂ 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 ನಮಗೂ ಕೂಡ ಆಗ್ಲಲ್ಲ, ಇದು ನೋವು ಬರುತ್ತೆ.
ನೋವು ಬರುತ್ತೆ. ಅದ್ರ ಜೊತೆಗೆ ಎಲೆ ಬಳ್ಳಿ ನಂಜಾಗುತ್ತೆ.
ಹಾಂ ಹಾಂ ಹಾಂ
ನಂಜಾದ್ರೆ ಏನಾಗುತ್ತೆ, ಬಳ್ಳಿಲಿ ಎಲೆ ಬೇಗ ಹುಟ್ಟೋದಿಲ್ಲ.
ಓಕೆ ಓಕೆ
ಆ ಕಾರಣಕ್ಕೋಸ್ಕರ ಏನ್ ಮಾಡ್ತೀವಿ, ಈ ಉಗುರನ್ನ ಬಳಸ್ತೀವಿ ಸರ್.
ಓಕೆ ಓಕೆ.
ಆಮೇಲೆ ಇದನ್ನ ಬಳಸೋದ್ರಿಂದ ಕೆಲಸನೂ ಈಸಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ಆಮೇಲೆ ನಮ್ದು ಇಲ್ಲಿ ನೋಡಿ ಎಲೆನೂ ಉತ್ತಮವಾಗಿ ಬಂದಿದೆ, ಒಳ್ಳೆ ಕಲರ್ ಬಂದಿದೆ. ಈ dr soil ಪ್ರಾಡಕ್ಟ್ ಬಳಸಿದ್ರಿಂದ ಒಳ್ಳೆ ಕಲರು ಬಂದಿದೆ, ಸೈಜು ಸಮೇತ ಈ ಟೈಮಲ್ಲಿ ಈ ಸೈಜೇ ನಮಗೆ ಉತ್ತಮವಾದ ಸೈಜು.
ಹ್ಞೂ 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 ಓಕೆ.
ಯಾಕೆಂದ್ರೆ ಈ ಟೈಮಲ್ಲಿ ಇಂಥ ಸೈಜ್ ಬರೋದಿಲ್ಲ ಎಲೆ.
ಹಾಂ ಹಾಂ Okay okay okay. ಹ್ಞೂ ಹ್ಞೂ ಸೂಪರ್ ಸರ್.
ರೈತರ ಬಾಂಧವರಿಗೆ ನಮಸ್ಕಾರ. ನೀವು ಇಷ್ಟೊತ್ತವರೆಗೂ ನೋಡಿದ್ರಿ, ಎಲ್ಲ ರೈತರು ತಮ್ಮ ತಮ್ಮ ಅನುಭವಗಳನ್ನು ಹೇಳ್ಕೊತ ಬಂದರು. ಹಾಗೆ ನಮ್ಮ dr soil ಉತ್ಪನ್ನಗಳನ್ನು ಬಳಸಿ ಹೇಗೆ ಅವರು ಕಡಿಮೆ ಖರ್ಚಿನಲ್ಲಿ ಕಡಿಮೆ ಕೆಲಸಗಳನ್ನು ಮಾಡಿ ಹೆಚ್ಚು ಇಳುವರಿ ತೆಗೆದು ಅವರು ಹೇಗೆ ಲಾಭ ಗಳಿಸ್ಬೋದು ಅನ್ನೋದನ್ನ ನೋಡಿದರು. ಸೊ ಇದೇ ಥರ ನೀವು ನಿಮ್ಮ ತೋಟಗಳಿಗೆ ಭೇಟಿ ನೀಡಬೇಕು ಮತ್ತು ಅಲ್ಲಿರ್ತಕ್ಕಂಥ ರೋಗ ಮುಕ್ತವಾಗಿ ಇದ್ದು ನೀವು ಹೆಚ್ಚಿನ ಇಳುವರಿ ತೆಗಿಬೇಕು ಅಂತಂದರೆ ನಮ್ಮನ್ನು ನಿಮ್ಮ ತೋಟಕ್ಕೆ ಭೇಟಿ ಮಾಡಬೇಕು ಅಂತ ನೀವು ಬಯಸಿದರೆ ನಮ್ಮ dr soil ಉತ್ಪನ್ನಗಳನ್ನು ನೀವು ಬಳಸಬೇಕಾದ್ರೆ ನೀವು ನಮ್ಮ ವಿಶ್ವಬಂಧು ಆರ್ಗ್ಯಾನಿಕ್ಸ್ ಚನ್ನಗಿರಿ MICROBI ಸಂಸ್ಥೆಯ ಅಂಗಸಂಸ್ಥೆ, ಈ ನೀವು ನಮ್ಮ ಒಂದು ಸಂಸ್ಥೆಗೆ ಕರೆ ಮಾಡ್ಬೋದು. ನಿಮ್ಮ ತೋಟಗಳಿಗೆ ನೇರವಾಗಿ ಭೇಟಿ ಮಾಡ್ತೀವಿ. ಸೊ ಅಲ್ಲೇನಾದರೂ ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರ ನೀಡಿ ನೀವು ಯಾವ ಉತ್ಪನ್ನಗಳನ್ನು ನಮ್ಮ dr soil ಉತ್ಪನ್ನಗಳನ್ನು ಯಾವ್ಯಾವ ರೀತಿ ಬಳಸಬೇಕು ಅನ್ನೋದನ್ನು ಹೇಳಿ ನಮ್ಮ ರೈತರಿಗೆ ಅನುಕೂಲವಾಗತಕ್ಕಂಥ ವ್ಯವಸಾಯ ಪದ್ಧತಿಗಳನ್ನು ಹೇಳ್ತೀವಿ. ಸೊ ಇದರ ಒಂದು ಪ್ರಯೋಜನ ನೀವು ಪಡ್ಕೋಬೇಕು. ಎಲ್ಲ ರೈತರು ಕಡಿಮೆ ಖರ್ಚು ಮಾಡಿ ಹೆಚ್ಚು ಲಾಭ ಗಳಿಸುವಂಥ ಗಮನ ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.